ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಶನಿವಾರ. ಸೊ ಇವತ್ತು ಶನಿವಾರ ಎಷ್ಟು ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ನಾನು ಕೂಡ ಸುಮಾರು ಒಂದು 2 ತಿಂಗಳಿಂದ ವಿಡಿಯೋಗಳನ್ನ ಹಾಕಿದ್ದಿಲ್ಲ, ಅಂದರೆ ನನ್ನ ಚಾನಲಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಿಲ್ಲ. ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ಕಾರಣಾಂತರಗಳಿಂದ ಬಿಜಿರೋ ಕಾರಣಕ್ಕೆ ವಿಡಿಯೋಗಳನ್ನ ಎಡಿಟ್ ಮಾಡಿ ನನಗೆ ಹಾಕೋದಕ್ಕಾಗಿರೋದಿಲ್ಲ. ಆ ಕಾರಣಕ್ಕೆ ನಾನು ಮರಿಗಳನ್ನ ಕೊಡೋದನ್ನು ನಿಲ್ಲಿಸಿದ್ದೇನೆ. ಮರಿಗಳನ್ನ ಅಮೃತ್ ಅವರು ಕೊಡ್ತಿಲ್ಲ ಅಂತ ಯಾರೂ ದಯವಿಟ್ಟು ಕನ್ಫ್ಯೂಸ್ ಕೂಡ ಮಾಡ್ಕೋಬೇಡಿ. ಯಾಕಂದರೆ ನಾನು ಪ್ರತಿ ವಾರ 3 ಸರಿ ನಾನು ಮರಿಗಳನ್ನ ಕಳಿಸ್ಕೊಡ್ತೀನಿ. ತುಮಕೂರು, ಬೆಂಗಳೂರು, ಮೈಸೂರು, ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ ಮತ್ತು ಶ್ರೀರಂಗಪಟ್ಟಣ, ಬೆಳ್ಳೂರು ಕ್ರಾಸು. ಸೊ ಸುಮಾರು ಕಡೆ ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಮರಿಗಳು ಬರ್ತಿರುತ್ತೆ. ಬಟ್ ನಾನು ವಿಡಿಯೋಗಳನ್ನ ಎಡಿಟ್ ಮಾಡಿ ಹಾಕದಿರೋ ಕಾರಣಕ್ಕೆ ಸುಮಾರು ಜನ ನನಗೆ ಫೋನ್ ಮಾಡಿ, ಯಾಕೆ ಸರ್ ನೀವು ನನಗೆ ಮರಿಗಳನ್ನ ಕೊಡ್ಬೇಕು ಅನ್ಕೊಂಡು ತೊಗೋಬೇಕು ಅನ್ಕೊಂಡಿದ್ದು ವಿಡಿಯೋಗಳನ್ನ ಮಾಡಿಲ್ವಲ್ಲ ಯಾಕೋ ಸುಮಾರು ದಿನ ಅಂತ ನಂಗೆ ತುಂಬ ಜನ ಫೋನ್ ಮಾಡಿ ನನಗೆ ಮಾತಾಡಿದ್ದೀರ. ಬಟ್ ನಾನು ಮತ್ತೊಮ್ಮೆ ಕನ್ಫರ್ಮ್ ಮಾಡ್ತಾ ಇದ್ದೀನಿ, ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣಕ್ಕೆ ವಿಡಿಯೋಗಳನ್ನ ಮಾಡಿ ಹಾಕದೇ ಇರೋದನ್ನು ನಿಲ್ಲಿಸಿದ್ದೀನಿ ಹೊರತು ಹಾಗಂತ ನಾನು ಮರಿಗಳನ್ನ ಕೊಡೋದನ್ನು ನಿಲ್ಲಿಸಿದ್ದೀನಿ ಅಂತ ದಯವಿಟ್ಟು ಯಾರು ಕೂಡ ಅಂದ್ಕೋಬೇಡಿ. ಯಾಕಂದರೆ ನಾನು ಪ್ರತಿನಿತ್ಯ ವಾರಕ್ಕೆ 3 ಸಾರಿ ಈ ಥರ ವೀಕ್ಲಿ ವೀಕ್ಲಿ ಲೋಡ್ ಮಾಡಿ ಕಳಿಸ್ಕೊಡುವಂಥ ವ್ಯವಹಾರಸ್ಥ. ಸೊ ನನ್ನ ಕಡೆಯಿಂದ ಯಾವಾಗಲೂ ಮರಿಗಳು ಅವೈಲೇಬಲ್ ಇರುತ್ತೆ, ಸಪ್ಲೈ ಕೂಡ ಎನಿ ಟೈಮ್ ನನ್ನ ಕಡೆ ಇದ್ದೇ ಇರುತ್ತೆ ಅಷ್ಟೇ. ಅದು ಬಿಟ್ಟು ನೀವು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವತ್ತು ನೋಡ್ಬೋದು ಅಮೀನಗಡ ಸಂತೆಯ ದೃಶ್ಯಾವಳಿಗಳು. ಸುಮಾರು ಜನ ಫೋನ್ ಮಾಡಿಬಿಟ್ಟು, ಸರ್ ಬಕ್ರೀದ್ ಇನ್ನೇನು ಹತ್ರ ಹತ್ರ ಬರ್ತಿದೆ, ಸೊ ಬಕ್ರೀದ್ಗೋಸ್ಕರ ಮರಿಗಳು ಬೇಕು ಅಂತ ಫೋನ್ ಮಾಡಿದರೆ ಆಲ್ಮೋಸ್ಟ್ ಸಣ್ಣ ಪುಟ್ಟ ಮರಿಗಳನ್ನ ತೊಗೊಳ್ಳೋಕ್ಕೆ ಅಥವಾ ಕಟಿಂಗ್ಗೋಸ್ಕರ ಅಥವಾ ರೀಸೇಲ್ಗೋಸ್ಕರ ಮರಿಗಳನ್ನ ತೊಗೊಳ್ಳೋರು ನನಗೆ ಫೋನ್ ಮಾಡಿ ನನ್ನ ಹತ್ರ ಮರಿಗಳನ್ನ ತೊಗೋತಾರೆ. ಹೊಸ ವ್ಯವಹಾರಸ್ಥರು ಅಥವಾ ಹೊಸ ಹೊಸ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿರೋರು ಆ ವಿಡಿಯೋಗಳನ್ನ ನೋಡಿ ನನ್ನ ಹತ್ರ ಮರಿಗಳನ್ನ ತೊಗೋತಾರೆ. ಬಟ್ ಇವತ್ತು ನೋಡ್ತಿರೋದು ಅಮೀನಗಡ ಸಂತೆ. ಬಕ್ರೀದ್ಗೋಸ್ಕರ ಯಾರಾದರೂ ಮರಿಗಳನ್ನ ತೊಗೋಬೇಕು ಅಂದ್ಕೊಂಡಿದ್ರೆ ಮರಿಗಳು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಬಕ್ರೀದಲ್ಲಿ. ನೋಡ್ಬೋದು ಇವತ್ತು ನಾನು ಕಳಿಸ್ಕೊಟ್ಟಂಥ ಉಸ್ಮಾನಾಬಾದಿ ಹೆಣ್ಣು ಮೇಕೆಗಳು. ಈ ರೇಟ್ ಬಂದುಬಿಟ್ಟು ಒಂದು 6.5, 7, 7,500ಕ್ಕೆ ಸಿಗುವಂಥ ಕಟ್ಟಿಂಗೋಸ್ಕರ ಕೊಟ್ಟಂಥ ಮೇಕೆಗಳು. ಈ ಥರ ಮೇಕೆಗಳು ನನ್ನ ಹತ್ರ ವಾರಕ್ಕೆ 2 ಸಾರಿ, ಅಂದರೆ ಪ್ರತಿ ಶುಕ್ರವಾರ, ಪ್ರತಿ ಸೋಮವಾರ ನನ್ನ ಕಡೆಯಿಂದ ಕಟ್ಟಿಂಗೋಸ್ಕರ ಮೇಕೆಗಳು ಮತ್ತು ಆ ಕುರಿಗಳನ್ನ ನಾನು ವಾರಕ್ಕೆ 2 ಸಾರಿ ಕೊಡ್ತೇನೆ. ಮತ್ತು ಆ ವಾರಕ್ಕೆ 2 ಸಾರಿ ಮಂಗಳವಾರ ಮತ್ತು ಶನಿವಾರ ಸಾಕೋದಕ್ಕಂತಲೇ ಪರ್ಟಿಕ್ಯುಲರ್ ಆಗಿ Tagaru ಮರಿಗಳು ಜೊತೆಗೆ ಮೇಕೆ, ಗಂಡು ಮೇಕೆ ಮರಿಗಳಂದರೆ ಹೋತ್ ಮರಿಗಳನ್ನ ನಾನು ಕಳಿಸ್ಕೊಡ್ತೇನೆ. ವಾರಕ್ಕೆ 2 ದಿನ ಕಟಿಂಗ್ ಮೇಕೆಗಳನ್ನ ಕಳಿಸ್ಕೊಟ್ರೆ, ವಾರಕ್ಕೆ 2 ದಿನ ನಾನು ಸಾಕೋದಕ್ಕಂತ Tagaru ಮರಿ ಮತ್ತು ಹೋತ್ ಮರಿಗಳನ್ನ ಕಳಿಸ್ಕೊಡ್ತೇನೆ. ನೋಡ್ಬೋದು ಇಲ್ಲಿರುವಂಥ ಹೆಣ್ಣು ಮೇಕೆಗಳನ್ನು ಇವನು ಕೂಡ ಇವತ್ತು ನಾನು ಕಳಿಸ್ಕೊಟ್ಟಿದ್ದೀನಿ. ಸುಮಾರು ಇವತ್ತು ಒಂದು 38ರಿಂದ 36 ಕಟಿಂಗೋಸ್ಕರ ಹೆಣ್ಣು ಮೇಕೆಗಳು. ಇವೆಲ್ಲ ರೀಸೇಲು ಜೊತೆಗೆ ಕಟಿಂಗೋಸ್ಕರ ಅಂತ ಕಳಿಸ್ಕೊಟ್ಟಂಥ ಮೇಕೆ ಗಳಾಗಿವೆ. ಜೊತೆಗೆ ನೋಡ್ಬೋದು, ಇಲ್ಲಿ ನೀವು ಗಮನಿಸ್ಬೋದು, ಈ ಥರ ಬಕ್ರೀದ್ಗೋಸ್ಕರ ಅಂದರೆ ಈ ಥರ ಒಂದು ಒಳ್ಳೆ ಲುಕ್ಕಲ್ಲಿರುವಂಥ ಅಮೀನಗಡ ಎಳಗಾಡ್ Tagaru ಮರಿಗಳು ಬೇಕಂತ ಫೋನ್ ಮಾಡಿರ್ತೀರ. ಬಟ್ ಏನಪ್ಪ ಅಂದರೆ ಈ ಥರ ಸಂತೆಯಲ್ಲಿ ಇವಾಗ ರೇಟ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಹೋದ ವರ್ಷ ನಾನು ಒಂದು 14ರಿಂದ 15 ಸಾವಿರ ಕೊಟ್ಟಂಥ ಅಮೀನಗಡ ಎಳಗ Tagaru ಮರಿಗಳ ರೇಟು ನಿಮಗೆ ಈ ವರ್ಷ ಯಾವ ಥರ ಇದೆ ಅಂದರೆ, ಅಮೀನಗಡ ಸಂತೆಯಲ್ಲಿ ಯಾರಾದರೂ ಮರಿಗಳನ್ನ ತಗೋಬೇಕು ಅಂತ ಸಂತೆಗೆ ನೇರವಾಗಿ ಭೇಟಿ ಕೊಟ್ಟಿದ್ರೆ ಅಥವಾ ನೀವು ಗಮನಿಸಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಹೋದ ವರ್ಷ ನಾನು 15ರಿಂದ 14 ಸಾವಿರ ಕೊಟ್ಟಂಥ ಮರಿಗಳ ರೇಟು ಈ ವರ್ಷ ಅಮೀನಗಡ ಸಂತೆಯಲ್ಲಿ ಸುಮಾರು 18ರಿಂದ 19 ಸಾವಿರ, 17,000 ನಡೆದಿದೆ. ಹೋದ ವರ್ಷ ಈ ವರ್ಷಕ್ಕೆ ನೀವು ಕಂಪೇರ್ ಮಾಡಿ ನೋಡಿದರೆ ಸುಮಾರು ಒಂದು 3-4 ಸಾವಿರ ಡಿಫ್ರೆನ್ಸ್ ಆಗಿದೆ. ಈ ರೇಟು ಸದ್ಯಕ್ಕೆ ಜಾಸ್ತಿನೇ ಇದೆ. ಬಟ್ ಇದನ್ನೇ ನೀವು ಕನ್ಸಿಡರ್ ಮಾಡಿ ಬಕ್ರೀದ್ ಟೈಮಲ್ಲಿ ಮರಿಗಳನ್ನ ಸೇಲ್ ಮಾಡೋ ಟೈಮಲ್ಲಿ ಪೂರ್ತಿ ಬಕ್ರೀದ್ ಬಿದ್ದಿರುತ್ತೆ. ಯಾಕಂದರೆ ಇವಾಗ ಮರಿಗಳ ರೇಟ್ ಜಾಸ್ತಿ ಇರುತ್ತೆ, ನೀವು ವಾಪಸ್ ರೀಸೇಲಿಂಗ್ ಮಾಡೋ ಟೈಮಲ್ಲಿ ಮರಿಗಳ ರೇಟ್ ಬಿದ್ದಿರುತ್ತೆ. ಯಾಕಂದರೆ ಪ್ರತಿ ವರ್ಷ ನಾನು ಗಮನಿಸ್ತಾ ಇದ್ದೀನಿ, ಸುಮಾರು ಒಂದು 3ರಿಂದ 4 ವರ್ಷ ಆಯಿತು ಅಮೀನಗಡ ಸಂತೆಯಿಂದ ಮರಿಗಳನ್ನ ಒಂದು 18ರಿಂದ 20 ಸಾವಿರ ಕೊಟ್ಟು ಮರಿಗಳನ್ನ ತೊಗೊಂಡು ಹೋಗಿರ್ತೀರ. ಬಟ್ ಬಕ್ರೀದಕ್ಕೋಸ್ಕರ ಏನು ಕೊಡ್ತಿರ್ತೀರಲ್ವ, ನೀವು ತೊಗೊಂಡೋಗಿರೋದು 18ರಿಂದ 20 ಸಾವಿರ ಕೊಟ್ಟು ಮರಿಗಳನ್ನ ತೊಗೊಂಡೋಗಿ 5-6 ತಿಂಗಳ ಮರಿಗಳನ್ನ ಸಾಕಿ ಆದಮೇಲೂ ಕೂಡ ನೀವು 22, 23, 25 ಸಾವಿರ ಮರಿಗಳನ್ನ ಸೇಲ್ ಮಾಡಿ ನನಗೆ ತುಂಬ ಬೇಜಾರನ್ನು ವ್ಯಕ್ತಪಡಿಸಿದ ಸುಮಾರು ಜನ ನಾನು ಗಮನಿಸಿದ್ದೇನೆ. ರೇಟ್ ಸಿಕ್ಕಾಪಟ್ಟೆ ಇದೆ. ಹಾಗಂತ ಅಮೀನಗಡ ಸಂತೆಯಲ್ಲಿ ಮರಿಗಳನ್ನ ತೊಗೋಬೋದು ಅಥವಾ ನನ್ನ ಹತ್ರ ಮರಿಗಳನ್ನ ತೊಗೋಬೋದು ಅಥವಾ ಬೇರೆ ಯಾರ ಕಡೆಯಿಂದ ಮರಿಗಳನ್ನ ತೊಗೋಬೋದು. ನೀವು ದಯವಿಟ್ಟು ಮರಿಗಳನ್ನ ತೊಗೋಬೇಕಾದ್ರೆ ಸ್ವಲ್ಪ ನಿಧಾನ ಮಾಡಿ ಮರಿಗಳನ್ನ ತಗೋರಿ. ಯಾಕಂದರೆ ಇಷ್ಟೊಂದು ರೇಟಿಗೆ ನೀವು 18,000, 19,000 ಕೊಟ್ಟು ಮರಿಗಳನ್ನ ತೊಗೊಂಡು ನೀವು ನಾಳೆ ಈ ಮರಿಗಳನ್ನ ಯಾವ ರೇಂಜಿಗೆ ಮಾರ್ತೀರ ಅನ್ನೋದು ನನಗೆ ತುಂಬಾ ಒಂದು ಅನುಮಾನದ ಸಂಗತಿ. ಯಾಕಂದರೆ ಈ ಥರ ರೇಟ್ ಸಿಕ್ಕಾಪಟ್ಟೆ ಸಂತೆಯಲ್ಲಿ ಕೂಡ ಈ ಥರ ರೇಟ್ ಇದೆ. ಹಾಗಾಗಿ ಯಾರೇ ಮರಿಗಳನ್ನ ಬಕ್ರೀದಿಗೋಸ್ಕರ ತೊಗೋಬೇಕು ಅಂದ್ಕೊಂಡ್ರೆ ದಯವಿಟ್ಟು ಯೋಚನೆ ಮಾಡಿ ತಗೋರಿ. ಯಾಕಂದರೆ ಇವಾಗೇನೋ ನೀವು ಬಕ್ರೀದ್ 4 ತಿಂಗಳ 3 ತಿಂಗಳ ಇದೆ ಅಂದ್ಕೊಂಡು ಹೆಚ್ಚು ಕಡಿಮೆ ಮರಿಗಳ ರೇಟನ್ನು ಜಾಸ್ತಿ ಮಾಡಿ ತೊಗೋತೀರಾ, ಕೊಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ಸಫರ್ ಆಗ್ತೀರಾ. ಸೊ ಈ ಸಫರ್ ಆಗೋದು ನಿಮಗೆ ಯಾಕೋ ಸರಿ ಕಾಣ್ತಿಲ್ಲ. ಹಾಗಾಗಿ ನಿಮ್ಗೆ ಹೇಳಬೇಕು ಅಂದ್ಕೊಂಡು ಹೇಳ್ತಾ ಇದ್ದೇನೆ. ಈ ಥರ ಮರಿಗಳನ್ನ ನನ್ನ ಕಡೆಯಿಂದ ಇವತ್ತು ಕೂಡ ಸುಮಾರು ಒಂದು 32 ಮರಿಗಳನ್ನ ಕೊಡೋದಿತ್ತು, ಕೊಟ್ಟಿದ್ದೀನಿ. ಇನ್ನೂ ಒಂದು 12 ಮರಿಗಳನ್ನ ನಾನು ಬೆಳ್ಳೂರು ಕ್ರಾಸ್ ಹತ್ರ ಯಾರಿಗೋ ಕೊಡಬೇಕಿತ್ತು. ನನ್ನ ಹತ್ರ ಕೂಡ ಈ ಥರ ಮರಿಗಳು ಇವತ್ತು ಶಾರ್ಟೇಜ್ ಇತ್ತು. ಯಾಕಂದ್ರೆ ಸಿಕ್ಕಾಪಟ್ಟೆ ಮರಿಗಳ ರೇಟ್ ಜಾಸ್ತಿ ಇತ್ತು.
ವೀಕ್ಲಿ ವೀಕ್ಲಿ ನಾನು ತಮಿಳ್ನಾಡು ಮತ್ತು ಈ ಕಡೆ ಗೊರಗುಂಟೆಪಾಳ್ಯ ಮತ್ತು ಅದು ಬಿಟ್ಟರೆ ಇಲ್ಲಿ ಕ್ಯಾಸಂದ್ರ ಟೋಲ್ ಕಡೆ ನಾನು ವೀಕ್ಲಿ ವೀಕ್ಲಿ ಹೆಣ್ಣು ಮತ್ತು ಗಂಡು ಮಿಕ್ಸ್ ಆದಂಥ ಕುರಿ ಮರಿಗಳಂದರೆ ಮೇಕೆ ಮರಿಗಳು ಮತ್ತು ಕುರಿ ಮರಿಗಳನ್ನ ಕಳಿಸ್ಕೊಡ್ತೇನೆ. ಮತ್ತು ತಮಿಳ್ನಾಡು ಮತ್ತು ಆಂಧ್ರಕ್ಕೂ ಕೂಡ ನಾನು ವೀಕ್ಲಿ ವೀಕ್ಲಿ ಕಟಿಂಗೋಸ್ಕರ ಸಣ್ಣ ಸಣ್ಣ ಮರಿಗಳಂದರೆ ಒಂದು 4ರಿಂದ 3 ತಿಂಗಳಿರುವಂಥ ಮರಿಗಳನ್ನ ಕಳಿಸ್ಕೊಡ್ತೀನಿ. ಲೋಡ್ ಮಾಡೋದನ್ನು ಗಮನಿಸ್ಬೋದು. ಇದು ಬಂದುಬಿಟ್ಟು ತಮಿಳ್ನಾಡಿಗೆ ಹೋಗ್ತಿರುವಂಥ ದೊಡ್ಡ ಗಾಡಿ. ಇಂಥ ಗಾಡಿಗೂ ಕೂಡ ನಾನು ಮರಿಗಳನ್ನ ಪ್ರತಿ ವಾರ ಲೋಡ್ ಮಾಡ್ತೇನೆ ಕಟಿಂಗೋಸ್ಕರ. ಅಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಪ್ರತಿ ಸೋಮವಾರ, ಪ್ರತಿ ಶುಕ್ರವಾರ ನಾನು ಕಳಿಸ್ಕೊಡ್ತೇನೆ. ಒಮ್ಮೊಮ್ಮೆ ಬೈ ಚಾನ್ಸ್ ಲೇಟ್ ಆದರೂ ಕೂಡ ನಾನು ಹೆಚ್ಚು ಕಡಿಮೆ ವಾರ ಡಲ್ ಇದ್ದಂಥ ಟೈಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿಗಳನ್ನ ತೆಗೆದು ತಮಿಳ್ನಾಡು ಗಾಡಿಗೆ ನಾನು ಲೋಡ್ ಮಾಡ್ತಿರ್ತೀನಿ. ಸೊ ಗಮನಿಸ್ಬೋದು, ಇದು ಕೂಡ ತಮಿಳ್ನಾಡಿಂದ, ಸಾರಿ, ಅಮೀನ್ಗಢ ಸಂತೆಯಿಂದ ತಮಿಳ್ನಾಡಿಗೆ ಹೆಣ್ಣು ಮತ್ತು ಗಂಡು ಮರಿಗಳನ್ನ ಮಿಕ್ಸ್ ಮಾಡಿ ಮರಿಗಳನ್ನ ತಗೊಳ್ಳುವಂಥ ಗಾಡಿ. ಸೊ ಈ ಗಾಡಿಗೂ ನಾನು ವೀಕ್ಲಿ ವೀಕ್ಲಿ ಮರಿಗಳನ್ನ ಹಾಕ್ತೀನಿ. ಸೊ ತಮಿಳ್ನಾಡು ಮತ್ತು ಆಂಧ್ರ ಕಡೆ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ರೀಸೆಲ್ಲಿಂಗ್ ಕೂಡ ನಿಮ್ಗೆ ಆಪ್ಷನ್ ಕೂಡ ಕೊಡ್ತೀನಿ ನಾನು. ಸೊ ರೀಸೆಲ್ಲಿಂಗ್ ಮಾಡೋ.